ನಮಸ್ಕಾರ ಸ್ನೇಹಿತರೆ, Gayatri Hobbies ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಸ್ನೇಹಿತರೆ, ಇವಾಗ ನಾನು ಹೊಸ ಮನೆಯಲ್ಲಿದ್ದೀನಿ. ತುಂಬ ಜನ ಕೇಳ್ತಾ ಇದ್ದೀರಲ್ವ, ಇವಾಗ ನಿಮ್ಮ ಹೊಸ ಮನೆ ಬಗ್ಗೆ ನೀವು ಹೇಳೇ ಇಲ್ಲ ಅಂತೇಳಿ. ಇನ್ನೂ ಕೆಲಸ ನಡೀತಾ ಇದೆ, ಪೂರ್ಣ ಕೆಲಸಗಳು ಮುಗಿದಿಲ್ಲ. ಇವಾಗ ಇಲ್ಲಿ ಚಿಮಣಿ ಹಾಕಿಸ್ತಾ ಇದ್ದೀವಿ ಅಡುಗೆ ಮನೆಗೆ. ಇವತ್ತಿನ ವ್ಲಾಗ್ ನೋಡೋದಕ್ಕಿಂತ ಮುಂಚೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕಾನನ್ನು ಪ್ರೆಸ್ ಮಾಡಿ. ನಾನು ಮುಂದೆ ಹಾಕುವಂಥ ಎಲ್ಲ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಸಿಗತ್ತೆ. ಮೊದಲು ನಮ್ಮ ಬಿಲ್ಡಿಂಗ್ ವುಡ್ ವರ್ಕ್ ಮಾಡ್ತಾ ಇರೋರು ಬಂದುಬಿಟ್ಟು ಇಲ್ಲಿ ಸೈಜೆಲ್ಲ ನೋಡಿಬಿಟ್ಟು ಕರೆಕ್ಟಾಗಿ ರೆಡಿ ಮಾಡಿದ್ರು. ಅದಾದ ನಂತರ ಗಿಲ್ಮಾದವ್ರು ಬಂದುಬಿಟ್ಟು ಇಲ್ಲಿ ಫಿಕ್ಸ್ ಮಾಡ್ತಾ ಇದ್ದಾರೆ. ನಾವು ಗಿಲ್ಮಾ ಚಿಮಣಿಯನ್ನು ತೊಗೊಂಡಿದ್ದು, ಪೈಯಲ್ಲಿ ತೊಗೊಂಡ್ವಿ, ಪೈ ಶೋರೂಮಲ್ಲಿ. ಹಾಗೆಯೇ ಡೆಮೋ ಮಾಡ್ತಾ ಇದ್ದಾರೆ ಅವರಿಲ್ಲಿ.
ಅಷ್ಟೆ.
ಎರಡು ತಗೊಂಡು ಕ್ಲೀನ್ ಮಾಡ್ಕೋಬೋದು.
ಹಾಂ, ಎರಡು ಈ ಥರ ಪ್ರೆಸ್ ಮಾಡಿ ಹಿಂಗೆ ಓಪನ್ ಆಗುತ್ತೆ. ತೆಗೆದು ತೊಳ್ಕೊಂಡು ಮತ್ತೆ ಲಾಕ್ ಮಾಡ್ಕೋಬೋದು. ಅದು first speed coffee, tea, rice, second oil item, third speed deep fry. ಇದು ಲೈಟು ಆಫು ಅಷ್ಟೆ.
ಇವತ್ತು ಮಧ್ಯಾಹ್ನ ಊಟಕ್ಕೆ ನಾನು ಬೆಂಡೆಕಾಯಿ ಸಾಸಿವೆ ಮಾಡಿದ್ದೀನಿ, ಹಾಗೆಯೇ ಬೀಟ್ರೂಟಿನ ಹಸಿ ಸಾಂಬಾರು, ಮೂಲಂಗಿ ಸಾಂಬಾರು ಮಾಡಿದ್ದೀನಿ. ಸಾಂಬಾರು ಸ್ವಲ್ಪ ಚಿಕ್ಕ ಪಾತ್ರೆ ಆಯಿತು, ಅದಕ್ಕೆ ಒಂಚೂರು ಉಕ್ಕಿದೆ ಅದು ಮೇಲೆ. ಹಾಗೆಯೇ ಕುಚ್ಚಲಕ್ಕಿ ಅನ್ನ, ಮೊಸರು, ಕ್ಯಾಬೇಜ್ ಪಲ್ಯ. ಇವಿಷ್ಟು ಮಧ್ಯಾಹ್ನದ ಮೆನು ಆಗಿತ್ತು ಇವತ್ತಿಂದು. ನಾವಿವಾಗ ಊಟ ಎಲ್ಲ ಮುಗಿಸ್ಕೊಂಡ್ಬಿಟ್ಟು ಓರಿಯನ್ ಮಾಲ್ ಕಡೆಗೆ ಬಂದ್ವಿ. ಊರಿಂದ ಅಕ್ಕಂದಿರು ಬಂದಿದ್ದಾರೆ, ದೊಡ್ಡಪ್ಪನ ಮಕ್ಕಳು ನಮ್ಮನೆಗೆ ಬರ್ತೆ ಅಂತ ಹೇಳಿದ್ದಾರೆ. ಅದಕ್ಕೋಸ್ಕರ ಅವರಿಗೆ ಸಾರಿ ತೊಗೊಂಡು ಬರೋಣ RMKVಯಿಂದ ಅಂತೇಳ್ಬಿಟ್ಟು ಇಲ್ಲಿಗೆ ಬಂದಿರೋದು. ಅವರು ತುಂಬ ವರ್ಷದ ಮೇಲೆ ನಮ್ಮ ಮನೆಗೆ ಬಂದಿದ್ದಾರೆ. ಖುಷಿಗೆ ಒಂದು ವರ್ಷ ಇದ್ದಾಗ ನಾವು ಬಾಡಿಗೆ ಮನೆಯಲ್ಲಿದ್ದಾಗ ಬಂದಿದ್ದರು ಅವರು. ಅದಾದ ನಂತರ ಈಗಲೇ ಬರ್ತಾ ಇರೋದು. ನಾವು ಗೃಹ ಪ್ರವೇಶಕ್ಕೆ ಕರೆದಿದ್ವಿ, ಆವಾಗ ಅವರಿಗೆ ಬರೋದಕ್ಕಾಗಿರಲಿಲ್ಲ. ಇವಾಗ ಬರ್ತಾ ಇದ್ದಾರೆ. ಅದಕ್ಕೋಸ್ಕರ ಅವರಿಗೆ ಸಾರಿ ತೊಗೊಂಡು ಹೋಗೋಣ ಅಂತೇಳಿ ನಾವೆಲ್ಲ ಇವಾಗ ಬಂದಿರೋದು ಇಲ್ಲಿ. ನಾವು ಮೊದಲು ಬಾಡಿಗೆಗಿದ್ದಿದ್ದು ಈ ಏರಿಯಾದಲ್ಲೇ ಆಗಿತ್ತು. ಅದಕ್ಕೋಸ್ಕರ ನಾವು ಏನೇ ತೊಗೊಳೋದಿದ್ರು ಜಾಸ್ತಿ ಇಲ್ಲಿಗೆ ಬರ್ತಾ ಇದ್ವಿ. ಅದಕ್ಕೋಸ್ಕರ ಈಗೂ ಕೂಡ ನಾವು ಇಲ್ಲಿಗೇ ಹೋಗೋದು ಜಾಸ್ತಿ. ನಾವು ಮಂತ್ರಿ ಮಾಲಿಗೆಲ್ಲ ಹೋಗ್ತೀವಿ, ತುಂಬ ಕಡಿಮೆ, ಇಲ್ಲೇ ಜಾಸ್ತಿ ಬರ್ತಾ ಇರೋದು ನಾವು. ಒಂಥರ ರೂಢಿ ಆಗಿಬಿಟ್ಟಿತ್ತು ನಮಗೆ ಅಲ್ಲಿದ್ದಾಗ ಹೋಗಿ ಹೋಗಿ.
ಈ ವಿಡಿಯೋ ಮಾಡಿ ಆಗಲೇ ಒಂದು ತಿಂಗಳದ ಮೇಲಾಯಿತು. ಯಾರಾದರೂ ಅಂದ್ಕೊಂಡಿರ್ಬೋದು ಮಾಲಿಗೆ ಹೋದವರು ನಾವು ನೋಡೇ ಇಲ್ವಲ್ಲ ಅಂತ ಹೇಳ್ಬಿಟ್ಟು, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ನಾನು ಗೃಹ ಪ್ರವೇಶ ಟೈಮಲ್ಲಿ ತುಂಬ ಸಾರಿಗಳನ್ನು ತೊಗೊಂಡು ಬಂದಿದ್ದೆ. ಆದರೆ ಎಲ್ಲ ಸಾರಿ ಖಾಲಿ ಆಗಿಬಿಟ್ಟಿತ್ತು, ಸಾರಿ ಇರಲಿಲ್ಲ ಮನೆಯಲ್ಲಿ. ಅದಕ್ಕೋಸ್ಕರ ತೊಗೊಂಡು ಹೋಗೋಣ ಅಂತ ಬಂದೆ. ಇವಾಗ ಬಂದಾಗ ಒಂದು ನಾಲ್ಕೈದು ಸಾರಿಗಳನ್ನ ತೊಗೊಂಡು ಹೋಗ್ಬಿಡೋಣ ಅಂತ ಅಂದ್ಕೊಂಡಿದ್ದೀನಿ. ಹತ್ತಿರದ ರಿಲೇಟಿವ್ಸ್ ಎಲ್ಲ ಮನೆಗೆ ಬಂದಾಗ ಹಾಗೆ ಕಳಿಸೋದಕ್ಕೆ ಚೆನ್ನಾಗಿರಲ್ಲ. ಅದಕ್ಕೋಸ್ಕರ ತುಂಬ ವರ್ಷಗಳ ಮೇಲೆ ಕೂಡ ಬಂದಿರ್ತಾರೆ. ಸಾರಿ ಎಲ್ಲ ಕೊಟ್ಟರೆ ಅವ್ರಿಗೂ ಕೂಡ ತುಂಬ ಖುಷಿ ಆಗುತ್ತೆ, ನಮಗೂ ಒಂಥರ ಸಂತೋಷ ಆಗುತ್ತೆ. ಬೇರೆಯವ್ರಿಗೆ ಏನಾದರೂ ಕೊಟ್ಟಾಗ ನಮಗೂ ಕೂಡ ಒಂಥರ ಖುಷಿ ಆಗುತ್ತೆ ಅಲ್ವಾ? ಅದಕ್ಕೋಸ್ಕರ ಒಂದು ನಾಲ್ಕೈದು ಎಕ್ಸ್ಟ್ರಾ ತೊಗೊಂಡೋಗಿ ಇಟ್ಕೊಳ್ತೀನಿ. ಯಾರಾದರೂ ಬಂದಾಗ ಕೊಡೋದಕ್ಕಾಗತ್ತೆ, ಇಲ್ಲಾಂದರೆ ಮತ್ತೆ ಮತ್ತೆ ಸಡನ್ನಾಗಿ ಓಡೋಗಿ ತರೋದು ಕಷ್ಟ ಆಗುತ್ತೆ.
ಆಟ ಆಡೋದಕ್ಕೆ ತುಂಬ ಗೇಮ್ಸ್ ಎಲ್ಲ ಇತ್ತು. ಆದರೆ ನಮಗೆ ಶಾಪಿಂಗಿಗೆ ಲೇಟ್ ಆಗುತ್ತೆ, ಬಟ್ಟೆ ಎಲ್ಲ ತಗೊಳ್ಳೋದಿದೆ ಅಂತ ಹೊರಡ್ತಾ ಇದ್ದೀವಿ ಇಲ್ಲಿಂದ. ಇಲ್ಲಿ ಟೋಕನ್ ತೊಗೊಂಡು ಬರಬೇಕು ಅಂತ ಹೇಳ್ತಾ ಇದ್ರು. ಬಂದೆ ಬಂದೆ.
ಇವಾಗ ಸಾರಿ ಎಲ್ಲ ಪರ್ಚೇಸ್ ಮಾಡಿಕೊಂಡು ಮತ್ತೊಂದು ರೌಂಡ್ ಕೆಳಗಡೆ ಓಡಾಡ್ಕೊಂಡು ಹೋಗೋಣ ಅಂತ ಬಂದ್ವಿ. ನಾನು ಇಬ್ಬರು ಅಕ್ಕಂದಿರು ಬರೋದ್ರಿಂದ ಎರಡು ಸಿಲ್ಕ್ ಸಾರಿನ ತೊಗೊಂಡೆ. ಆನಂತರ ನಾಲ್ಕೈದು ಫ್ಯಾನ್ಸಿ ಸಾರಿನ ತೊಗೊಂಡೆ. ತುಂಬಾ ಚೆನ್ನಾಗಿದೆ.
ಮತ್ತು ಒರೈನ್ ಮಾಲ್ ಅಂದರೆ ಈ ಮನುಷ್ಯ ನೋಡಿ ಸುಮಾರು.
ಸೆಕೆಯಲ್ಲಿ ಒಳ್ಳೆ ಚೆನ್ನಾಗಿ ಆಟ.
Oggy and the Cockroaches, Tom and Jerry. Camera ಅಂತ ಟಿಲ್ಟೆಡ್ ಆಗೋದು, ನಿನ್ನ ಕಡೆನೇ ಬರ್ತಿದ್ದು ಅವಾಗಿಂದ. Tom and Jerry, Masha and the Bear. ಅದು ನಾನು ಫೋಟೋ ತೆಕ್ಕೊಡಿ.
ಈ ಸಣ್ಣಕ್ಕೆ ಜಾಸ್ತಿ.
ಇದು ನನ್ನ ಫೇವ್ರೇಟ್ ಆಗಿತ್ತಿದಲ್ಲ. ನನ್ನ ಅಪ್ಪನ ಜೊತೆ.
ಸೆಕೆಯಲ್ಲಿ ಸ್ಕೂಲ್ ರಜೆ ಇರೋದ್ರಿಂದ ಹುಡುಗರಿಗೆಲ್ಲ ಒಳ್ಳೆ ಚೆನ್ನಾಗಿತ್ತು. ಆರುಷಿಗೆ ಫುಲ್ ಆಟ ಆಡೋದು.
ಹಾರಶಿಗೆ ಪಾಪ ಮಿಸ್ ಆಯ್ತು. ಈ ಸತಿ ಶಾಪಿಂಗಿಗೆ ಬಂದದ್ದು. ಹೋಯ್ತು, ಒಂದ್ಸತಿ ಫೈಟ್ ಮಾಡೋದು ಇದು. ಬ್ಯಾಕ್ ವ್ಯೂ ನೋಡಲಾಗ್ತಾ ಇಲ್ಲ ಅವಾಗಿಂದ. ಮಾರ್ಸಿ ಚುಚ್ಚು ಟ್ರೈನ್ ಹೇಳ್ತಿತ್ತಲ್ಲ.
ಜಯಕ್ಕನ ಮಗ ಬೆಂಗಳೂರಲ್ಲೇ ಇರ್ತಾನೆ. ಹಾಗೆ ನನ್ನ ಕಸಿನ್ ಸಿಸ್ಟರ್ ಮತ್ತು ಕಸಿನ್ ಬ್ರದರ್ ಕೂಡ ಬೆಂಗಳೂರಲ್ಲೇ ಇರ್ತಾರೆ. ಅವರ ತಮ್ಮ ಮತ್ತು ತಂಗಿ ಅವ್ರ ಮನೆಗೆ ಬಂದಿದ್ದರು. ಹಾಗೆ ಅವ್ರ ತಮ್ಮನ ಹೆಂಡತಿ ನಮ್ಮ ಮನೆಗೆ ಕರ್ಕೊಂಡು ಬಂದರು ಅವರನ್ನು. ಅವರು ಕೂಡ ನಮ್ಮ ಮನೆಯಿಂದ ಹತ್ರನೇ ಇರೋದು. ಅವರು ಯಾವಾಗ ಬರ್ತಾರೆ ಅಂತ ನಮಗೆ ಗೊತ್ತಿರಲಿಲ್ಲ. ಅದಕ್ಕೋಸ್ಕರ ನಾವು ಶುಕ್ರವಾರ ಊರಿಗೆ ಹೋಗಿ ಸೋಮವಾರ ಬೆಳಿಗ್ಗೆ ಬಂದ್ವಿ. ಆಮೇಲೆ ಅವರು ಸೋಮವಾರ ಸಂಜೆನೇ ಊರಿಗೆ ಹೋಗ್ತಾ ಇದ್ದೀವಿ, ಮಧ್ಯಾಹ್ನ ಬರ್ತೀವಿ ಅಂತಂದರು. ಸರಿ ಬನ್ನಿ ಅಂತಂದೆ. ಇಲ್ಲಾಂದರೆ ಇನ್ಯಾವಾಗ ಬರ್ತಾರೋ, ಅದಕ್ಕೋಸ್ಕರ ಮಧ್ಯಾಹ್ನ ಊಟಕ್ಕೆ ಬನ್ನಿ ಅಂತ ಹೇಳಿದೆ. ಊಟಕ್ಕೆ ಬರಲ್ಲ ಅಂತಿದ್ರು. ಇಲ್ಲ, ಊಟಕ್ಕೆ ಬನ್ನಿ ಅಂತಂದೆ. ಅದಕ್ಕೋಸ್ಕರ ಗಡಿಬಿಡಿಯಲ್ಲಿ ಅಡುಗೆ ಮಾಡಿದ್ದೆ. ಯಾವುದೇ ರೆಸಿಪಿ ಕೂಡ ಶೇರ್ ಮಾಡೋಕ್ಕಾಗಿಲ್ಲ. ಜಾಸ್ತಿ ಅಡುಗೆ ಕೂಡ ಮಾಡೋಕ್ಕಾಗಿರಲಿಲ್ಲ ನನಗೆ. ಯಾಕೆಂದರೆ ಬೆಳಿಗ್ಗೆನೇ ನಾನು ಬಂದಿದ್ದಾಗಿತ್ತು ಊರಿಂದ, ಕ್ಲೀನಿಂಗ್ ಎಲ್ಲ ಜಾಸ್ತಿ ಇತ್ತು.
ಊರಿಂದ ಅಕ್ಕಂದಿರು ಬಂದಿದ್ದರು, ಹಾಗೆ ಅವರ ಅತ್ತಿಗೆ. ತುಂಬ ಖುಷಿ ಆಯಿತು. ಅವ್ರ ಅತ್ತಿಗೆ ಎಲ್ಲ ನನ್ನ ಅತ್ತಿಗೆನೂ ಕೂಡ ಹೌದು. ದೊಡ್ಡಪ್ಪನ ಮಕ್ಕಳು ಇವರಿಬ್ಬರು, ಜಯಕ್ಕ ಮತ್ತು ಸುಮನಕ್ಕ. ಹಾಗೆ ಇವರು ಅತ್ತಿಗೆ. ತುಂಬ ಖುಷಿ ಆಯಿತು ನನಗೆ. ನಾನು ಇವತ್ತೇ ಊರಿಂದ ಬಂದಿರೋದು, ಇಲ್ಲಾಂದರೆ ಅವ್ರನ್ನ 2 ದಿವಸ ಇಟ್ಕೋಬೇಕು ಅಂತ ಆಸೆ ಇತ್ತು. ಅವರು ಕೂಡ ಊರಿಗೆ ಹೊರಡ್ತಾ ಇದ್ದಾರೆ.
ಬಾಯ್ ಹೇಳು. ಬಾಯ್ ಹೇಳು. ಬಾಯ್ ಹೇಳು ಫಸ್ಟ್. ಕಿಸಿ ಕೊಡು. ಕಿಸಿ ನೀ ಕೊಡು. ಕೊಡ್ತೀಯಾ?
ಇಲ್ಲಿ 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 ಧನ್ವಿ, ಇಲ್ಲಿ ಸುಬೆ.
ಹಾಯ್ ಬಾಯ್ ಎಲ್ಲ ಹೇಳ್ತೀಯಾ? ಟಾಟಾ.
ಅದಕ್ಕೆ ಈಗ ನೋಡಿಲ್ಲ ನಾನು.
ಇಲ್ಲ, ಮೊಬೈಲ್.
ಈಗ ಮಾಡೋದು ಸ್ಟಾರ್ಟ್ ಮಾಡ್ತು.
ಸ್ಟಾರ್ಟ್ ಮಾಡ್ತು.
ಬಾಯ್ ಹೇಳು. ಕಿಶಿ. High five. High
Hi bye.
Shake hand, shake hand, shake hand. ಆ ಕೈ ಆಚೆ ಕೈ. ಹೇಳು ಸಾಕು.
ಊಟ ಎಲ್ಲ ಮುಗಿಸ್ಕೊಂಬಿಟ್ಟು ಟೆರೆಸಿಗೆ ಹೋದ್ವಿ ಗಿಡಗಳನ್ನು ನೋಡೋದಕ್ಕೆ ಅಂತೇಳಿ. ಕೆಲವೊಂದು ಗಿಡ ಅವರಿಗೆ ತುಂಬ ಇಷ್ಟ ಆಯಿತು. ಅಮರ್ ಲಿಲ್ಲಿ ಗಡ್ಡೆನ ಕೊಟ್ಟೆ, ಕೆಲವೊಂದು ಕಟಿಂಗ್ ಕೊಟ್ಟೆ. ಹಾಗೆ ಗುಲಾಬಿ ಗಿಡದ ಕಟಿಂಗ್ ಕೂಡ ತೊಗೊಂಡೋದ್ರು, ನೆಡ್ತೀವಿ ಅಂತ ಹೇಳ್ಬಿಟ್ಟು. ಹಾಗೆಯೇ ಹೊರಡ್ತೀವಿ ನಾವು, ನಮ್ಮದು ಪ್ಯಾಕಿಂಗ್ ಎಲ್ಲ ಮುಗುದಿಲ್ಲ, ಸಂಜೆನೇ ಹೊರಡೋದು ಅಂತ ಹೇಳಿದ್ರು. ನಂತರ ಅವರಿಗೆ ಅರಿಶಿನ ಕುಂಕುಮನ ಕೊಡೋಣ ಅಂತೇಳಿ ಬಂದೆ. ಹಾಗೆ ಹೊಸ ಬಿಲ್ಡಿಂಗ್ ತೋರಿಸೋಣ ಅಂತೇಳಿ ಕರ್ಕೊಂಡು ಬಂದೆ. ಇವಳು ಕಸಿನ್ ಬ್ರದರ್ ಮಗಳು, ತುಂಬ ಕ್ಯೂಟಾಗಿದ್ದಾಳೆ, ಮುದ್ದು ಮುದ್ದಾಗಿ ಮಾತಾಡ್ತಾ ಇದ್ಲು, ತುಂಬಾ ಖುಷಿ ಆಗ್ತಿತ್ತು. ಹಾಗೆ ಹೊಸ ಮನೆಯೆಲ್ಲ ತೋರಿಸಿದೆ, ಒಂದೆರಡು ಫೋಟೋಸ್ ಎಲ್ಲ ತೆಕ್ಕೊಂಡ್ವಿ ನೆನಪಿಗೆ ಅಂತೇಳಿ. ಆನಂತರ ಅವರು ಅಲ್ಲಿಂದ ಹೊರಟರು.
ಟಾಟಾ.